ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಅಫಿಷಿಯಲ್ ಆಗಿ ಜೆಸ್ಕಾಮ್ಗೆ ಸಂಬಂಧಿಸಿದಂತೆ ರಿಸಲ್ಟನ್ನು ಪ್ರಕಟ ಮಾಡಿದ್ದಾರೆ. ಸ್ನೇಹಿತರೆ, ಇದರಲ್ಲಿ ಅತ್ಯಂತ ಕಡಿಮೆ ಅಂತಲೇ ಹೇಳ್ಬೋದು. ಹೌದ್ರಿ, ಅತ್ಯಂತ ಕಡಿಮೆ, ಕೇವಲ ಎಪ್ಪತ್ತು ಪ್ಲಸ್ ಆದವರು ಕೂಡ ಈ ಸಾರಿ ಒನ್ ರಷ್ಟು ಒನ್ಗೆ ಸೆಲೆಕ್ಷನ್ ಆಗಿದ್ದಾರೆ. ಹಾಗಿದ್ರೆ ಎಷ್ಟೆಲ್ಲ ಕಡಿಮೆ ಕಟಾಪ್ ನಿಂತೈತಿ, ಯಾವ ವರ್ಗಕ್ಕೆ ಜಾಸ್ತಿ ನಿಂತೈತಿ ಅಂದರೆ ಟು ಎಗೆ ಎಷ್ಟು, ಟು ಬಿ ಎಷ್ಟು, ತರ್ಡ್ ಎಷ್ಟು, ಪ್ರತಿಯೊಂದನ್ನು ಕೂಡ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀವಿ. ಅದೇ ರೀತಿ ನೀವೇನಾದರೂ ಸೆಲೆಕ್ಷನ್ ಆಗಿದ್ರಂದ್ರೆ ಈ ಡಾಕ್ಯುಮೆಂಟ್ಸನ್ನು ಸರಿಯಾಗಿ ಇಟ್ಕೊಳ್ರಿ. ಯಾಕಂದ್ರೆ ನಿಮ್ಮದು ಕೂಡ ಈಗ ಸದ್ಯದಲ್ಲಿ ಕೌನ್ಸಿಲಿಂಗ್ ಬಂದ್ರೆ ಅಪ್ಲೋಡ್ ಮಾಡೋದು ಬರುತ್ತೆ ರೀ, ಅವನ್ನೆಲ್ಲ ಕೂಡ ಅಪ್ಲೋಡನ್ನು ಮಾಡಬೇಕಾಗ್ತದೆ. ತಿಳಿತಲ್ಲ? ಬನ್ನಿ ಹಾಗಿದ್ರೆ ರಿಸಲ್ಟನ್ನು ನೋಡೋಣ. ಅದೇ ರೀತಿಲಿ ಹೆಸ್ಕಾಮು, ಮೆಸ್ಕಾಮ್, ಜೆಸ್ಕಾಮ್ಗೆ ಸಂಬಂಧಿಸಿದ ರಿಸಲ್ಟ್ ಕೂಡ ಯಾವಾಗ ಬರುತ್ತೋ ಅದನ್ನು ಕೂಡ ನೋಡೋಣ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ ಸ್ನೇಹಿತರೆ ನೀವು ನೋಡ್ಬೋದು, ಗುಲ್ಬರ್ಗ ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತರಿಂದ ಅಫಿಷಿಯಲ್ ಆದ ಮಾಹಿತಿ ಕೂಡ ಆಗಿರ್ತದೆ. ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು, ಕಿರಿಯ ಪವರ್ ಮ್ಯಾನ್ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳದು ತಾತ್ಕಾಲಿಕ ಆಯ್ಕೆ ಪಟ್ಟಿರಿ. ತಾತ್ಕಾಲಿಕ ಅಂದರು ಅಂದರಿ, ಆಲ್ಮೋಸ್ಟ್ ಎಲ್ಲ ಒನ್ ರಷ್ಟು ಒನ್ ಅಂದರು ಒಂದರಿ. ಯಾಕಂದ್ರೆ ಇದರಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಪಾಸ್ ಆದ್ರಂದ್ರೆ ಮುಗೀತ್ರಿ, ನೀವು ಆಲ್ಮೋಸ್ಟ್ ಎಲ್ಲ ಸೆಲೆಕ್ಟ್ ಆದಂಗೆ ರೀ. ಒನ್ ರಷ್ಟು ಒನ್ ಏನು ಈ ಲಿಸ್ಟ್ ಏನು ತಾತ್ಕಾಲಿಕ ಆಯ್ಕೆ ಪಟ್ಟಿರ್ತಾರೆ ಇವರ ರೀ. ನೈಂಟಿ ನೈನ್ ಪರ್ಸೆಂಟ್ ಎಲ್ಲರೂ ಕೂಡ ಇವರೇ ಇರ್ತಾರೆ. ಕೆಲವೊಂದು ಸಾರಿ ಅಷ್ಟೇ ಒಬ್ಬರು ಇಬ್ಬರು ಚೇಂಜ್ ಆಗ್ಬೋದು, ಅದಕ್ಕಿಂತ ಯಾರು ಕೂಡ ಜಾಸ್ತಿ ಚೇಂಜ್ ಆಗಂಗಿಲ್ಲ ರೀ. ಇಲ್ಲಿ ನೋಡ್ತಿರ್ಬೋದು ನೀವು ರೀ, ಒಂದೇದಂತೂ ಔಟ್ ಆಫ್ ಔಟ್ ರೀ, ಪಕ್ಕಾ ಕೊರೋನಾ ಬ್ಯಾಚ್ ರೀ. ನೋಡ್ಕೋರಿ, ಕೊರೋನಾ ಬ್ಯಾಚ್ದವ್ರಿಗೆ ಎಷ್ಟು ಲಾಭ ಸಿಕ್ತಪ್ಪ ಅಂದ್ರೆ ಜಾಬ್ ಎಲ್ಲ ಅವರು ಮಿನಿಮಮ್ ಅಂದ್ರೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಭ್ಯರ್ಥಿಗಳು ಜಾಬ್ ಮಾಡ್ಕೊಂಡ್ರಿ. ಈ ಕೊರೋನಾ ಬ್ಯಾಚ್ ಅಭ್ಯರ್ಥಿಗಳು ಅವ್ರದ್ದೊಂದು ಲಕ್ ಅಂತಲೇ ಹೇಳ್ಬೋದು. ಒಂದಿಷ್ಟು ಲಕ್ ಮೇಲೆ ಹಾಕಾರಿ, ಒಂದಿಷ್ಟು ಪರಿಶ್ರಮದ ಮೇಲೆ ಆಗ್ತಾವು. ಇಲ್ಲಿ ಅವ್ರಿಗೆ ಪಡ್ಕೊಂಡು ಬಂದಿದ್ದು ಏನಿದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಅದೃಷ್ಟ.
ನೀವು ಕೂಡ ಎಂಬತ್ತು ತೊಂಬತ್ತು ಮಾಡಿರಿ ಎರಡು ಸಾವಿರ ಹದಿನೈದು ಹದಿನಾರೊಳಗೆ ನಿಮ್ಮದು ಕೂಡ ಈ ಸಾರಿ ಸೆಲೆಕ್ಷನ್ ಆಗ್ತೈತೆ ರೀ, ಕೊರೋನಾ ಬರ್ಲಿಕ್ಕಂದ್ರೆ. ಇರಲಿ, ಓಕೆ. ಎನಿವೇ ಈಗ ಒಂದು ಐತ್ರಿ. ಈಗ ಸೆಲೆಕ್ಷನ್ ಕಡಿಮೆ ಎಲ್ಲಿಗೆ ನಿಂತತಪ್ಪ ಅಂದ್ರೆ ಇದು ಕಿರಿಯ ಪವರ್ ಮ್ಯಾನ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೂರ ಇಪ್ಪತ್ತೈದು ಅಭ್ಯರ್ಥಿಗಳದ್ದು ಲಿಸ್ಟ್ ಐತ್ರಿ. ಇವ್ರು ಒಟ್ಟರು ಕೂಡ ಸೆಲೆಕ್ಷನ್ ಆಗಿರ್ತಾರೆ. ಇಲ್ಲಿ ನೋಡ್ತಿದ್ರಲ್ಲ, ಪ್ರತಿಯೊಬ್ಬರು ಕೂಡ ನೀವು ಸೆಲೆಕ್ಷನ್ ಆಗಿರ್ತೀರಿ. ಇದು ಪಿ ಡಿ ಎಫ್ ಎಲ್ಲಿ ಸಿಗುತ್ತಂದ್ರೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ದಾಗ ಐತ್ರಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ, ಹೋಗಿ ಜಾಯ್ನ್ ಆಗಿ ಪ್ರತಿಯೊಂದು ಪಿ ಡಿ ಎಫ್ ಕೂಡ ಅಲ್ಲಿ ಅಪ್ಲೋಡ್ ಮಾಡ್ಲಾರ ಆಗಿರ್ತದೆ. ಸ್ನೇಹಿತರಲ್ಲಿ ಜಾಸ್ತಿ ಪೋಸ್ಟ್ ಅದಾವ್ರಿ, ಬೇರೆ ಬೇರೆ ರೀತಿಯಲ್ಲಿ ಬಿಟ್ಟಾರ. ಎಲ್ಲ ಪಿ ಡಿ ಎಫನ್ನು ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪ್ದಾಗ ಹಾಕೈತ್ರಿ. ಸ್ವಲ್ಪ ನಿನ್ನೆ ಇದು ಪಿ ಡಿ ಎಫ್ ಆಲ್ರೆಡಿ ನಿನ್ನೆ ಬಂದಿದ್ರಿ, ಸ್ವಲ್ಪ ಕೆಲಸದ ನಿಮಿತ್ತ ವಿಡಿಯೋನೂ ಮಾಡೋಕೆ ಹಾಕಿದ್ದಿಲ್ಲ ಆಗಿದ್ದಿಲ್ಲ, ಪಿ ಡಿ ಎಫನ್ನು ಹಾಕೋಕ್ಕಾಗಿದ್ದಿಲ್ಲ. ಯಾಕಂದರೆ ವಿಲೇಜಲ್ಲಿ ಇದ್ದು ಇಲ್ಲಿ ನೆಟ್ವರ್ಕ್ ಬಂದಿದ್ದಿಲ್ಲ, ಅದಕ್ಕಾಗಿ ಸ್ವಲ್ಪ ಡಿಲೇ ಆಗೈತ್ರಿ, ಕ್ಷಮೆ ಇರಲಿ ಸ್ನೇಹಿತರೆ. ಹಾಗಿದ್ದರೆ ಇಲ್ಲಿ ಕಡಿಮೆ ಸ್ಕೋರ್ ಎಲ್ಲಿವರೆಗೆ ನಿಂತದಂದ್ರೆ ಎಂಬತ್ತೇಳು ಎಂಬತ್ತೈದು ನೋಡ್ರಿ, ಇಲ್ಲಿ ಎಪ್ಪತ್ತೇಳು ರೀ two A P D P ಒಬ್ಬ ಒಬ್ಬರು T two A P D P ಅವರು ಎಪ್ಪತ್ತೇಳರ ಮಟ್ಟ ನಿಂತತ್ರಿ. ಇಲ್ಲಿ ನೋಡ್ಕೋಬೋದು ನೀವು, ಎಪ್ಪತ್ತೇಳು ಪಾಯಿಂಟ್ ಒಂದು ಎರಡು ಆಗೈತ್ರಿ. ಇನ್ನು ಅದೇ ರೀತಿ ಎಕ್ಸ್ ಸರ್ವಿಸ್ ಮ್ಯಾನ್ ಅವರು ಇಲ್ಲಿ ನೋಡ್ರಿ ಮೂವತ್ತೆಂಟು ರೀ. ಇನ್ನು ಅದೇ ರೀತಿ ಇಲ್ಲಿ ನೋಡ್ಕೋರಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಎಪ್ಪತ್ತೆರಡು ಪಾಯಿಂಟ್ ಎಂಟು. ಅದೇ ರೀತಿ ಇಲ್ಲಿ ನೋಡ್ರಿ S C P D P ಎಪ್ಪತ್ತೇಳು ರೀ, two A P D P ಎಪ್ಪತ್ತೆರಡು ರೀ. ಏನು ಅದೃಷ್ಟವಂತರು ಅದಾರ ನೋಡ್ರಿ ಇವರು. ಇಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದವ್ರದ್ದು ಮೂವತ್ತೆಂಟು ರೀ. ಇಷ್ಟೆಲ್ಲ ಅಂಕಗಳನ್ನ ತೆಗೆದುಕೊಂಡವರು ಎಲ್ಲರೂ ಕೂಡ ಆಯ್ಕೆಯಾಗಿರ್ತಾರೆ. ಇನ್ನು ಅದೇ ರೀತಿ ಒಟ್ಟು ಪಿ ಡಿ ಎಫ್ ಅದಾವೆ ರೀ, ಬೇರೆ ಬೇರೆ ಪಿ ಡಿ ಎಫ್ ಅದಾವು. ಎಲ್ಲ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ದಾಗ ಇರ್ತಾವೆ ರೀ, ಹೋಗಿ ನೋಡ್ಕೊರಿ. ಹದಿನೇಳು ಪೋಸ್ಟ್ಗೆ ಸಂಬಂಧಿಸಿದಂತೆ ಐತ್ರಿ ಕಿರಿಯ ಪವರ್ ಮ್ಯಾನ್ದು. ಇವ್ರದ್ದು ಕೂಡ ಇವರು ಸಪ್ರೇಟ್ ಸಪ್ರೇಟ್ ಬಿಟ್ಟರೆ ಎಲ್ಲ ಇನ್ಕ್ಲೂಡ್ ಒಂದೇ ಪಿ ಡಿ ಎಫ್ದಾಗ ಬಿಟ್ಟಿಲ್ಲ ರೀ. ಇವು ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಇರ್ತದೆ ರೀ, ಹೋಗಿ ಚೆಕ್ ಮಾಡ್ಕೊರಿ. ಯಾರೆಲ್ಲ ಸೆಲೆಕ್ಟ್ ಆಗಿದ್ರಿ ಪ್ರತಿಯೊಬ್ಬರು ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿ ಹಾರ್ಟ್ ಸಿಂಬಲನ್ನು ಹಾಕ್ರಿ. ಜಸ್ಟ್ ಇಷ್ಟ ಹಾಕ್ರಿ. ಎಷ್ಟೋ ನಮ್ಮ ಚಾನಲ್ ವೀಕ್ಷಕರು ಕೂಡ ಕೆ ಪಿ ಟಿ ಸಿ ಎಲ್ಗೆ ಸಂಬಂಧಿಸಿದ ಒನ್ ರೆಸ್ಟ್ ಒನ್ಗೆ ಆಯ್ಕೆ ಆಗಿದ್ದಾರಂತ ನಮಗೂ ಒಂಥರ ಖುಷಿ ಇರ್ತದೆ ರೀ ನೋಡೋಕೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಸೆಲೆಕ್ಟ್ ಆದವರು ಎಸ್ ಅಂತ ಕಮೆಂಟ್ ಮಾಡಿ ಹಾರ್ಟ್ ಸಿಂಬಲನ್ನು ಹಾಕ್ರಿ. ಇನ್ನು ಆಯ್ತು ರೀ, ಇದು ಫಿಸಿಕಲ್ ಏನೋ ಮುಗೀತು ರೀ, ಸಾರಿ ಒನ್ ರೆಸ್ಟ್ ಒನ್ ಏನೋ ಬಂತು. ನಮ್ದು ಕೌನ್ಸಿಲಿಂಗ್ ಕರೀತಾರೆ ರೀ, ನಾ ಅದಕ್ಕೆ ಅಮೌಂಟ್ ಕಟ್ಟಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡ್ಬೇಕು ರೀ. ಯಾವೆಲ್ಲ ಡಾಕ್ಯುಮೆಂಟ್ಸ್ ಹಾಕ್ಬೇಕು ರೀ, ಇದು ಭಾಳ ಇಂಪಾರ್ಟೆಂಟ್ ರೀ ಸ್ನೇಹಿತರೆ. ಇಲ್ಲಿ ನೋಡ್ಕೋರಿ, ಈ ಅಭ್ಯರ್ಥಿ ಜನರಲ್ ಕ್ಯಾಟಗರಿಯಾಗ ಆಯ್ಕೆ ಆಗ್ಯಾನ, ಗ್ರಾಮೀಣ ಅಭ್ಯರ್ಥಿ ಆಗ್ಯಾನ, ರೂರಲ್ ಐತಿ. ಅದಕ್ಕಾಗಿ ಈ ಅಭ್ಯರ್ಥಿ ಏನದಲ್ಲ ಆಧಾರ್ ಕಾರ್ಡ್ ಬೇಕ್ರಿ, ಟೆಂತ್ ಮಾರ್ಕ್ಸ್ ಕಾರ್ಡ್ ಕಡ್ಡಾಯ ರೀ. ಅದೇ ರೀತಿ ಇವ್ರದ್ದು ಇದ್ರ ಜೊತೆಗೆ ನಿಮ್ಮದು ಕಾಸ್ಟ್ ಇನ್ಕಮ್ ಇತ್ತಂದ್ರೆ ಅದನ್ನು ಹಾಕ್ರಿ, ಇಲ್ಲ ಅಂದರೆ ಇಲ್ಲ. ಯಾಕಂದ್ರೆ ಅವ್ರಲ್ಲಿ ಜನರಲ್ ಕ್ಯಾಟಗರಿಯಲ್ಲಿ ಆಯ್ಕೆ ಆಗಿದ್ದಾರೆ, ಇವ್ರಿಗೇನು ಯೂಸ್ ಆಗಲ್ಲ. ಇತ್ತಂದ್ರೆ ಹಾಕ್ರಿ, ಯಾಕಂದ್ರೆ ಒಬ್ಬೊಬ್ಬರು ಟು ಎದವರು ಕೂಡ ಜನರಲ್ ಕ್ಯಾಟಗರಿಯಲ್ಲಿ ಆಯ್ಕೆ ಇರ್ತಾರೆ. ಇತ್ತಂದ್ರೆ ಇದ್ದದ್ದು ಏನು ಇರ್ತಾವಲ್ಲ ರೀ, ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಏನೇನು ಹಾಕಿರ್ತಾರೆ ಪ್ರತಿಯೊಂದು ಹಾಕಬೇಕಾಗತ್ತೆ ರೀ. ಅದರಲ್ಲೂ ಇಂಪಾರ್ಟೆಂಟಾಗಿ ನೀವೇನಾದರೂ ಯಾವ ವರ್ಗಕ್ಕೆ ಸಂಬಂಧಿಸಿದಂತೆ ಆಯ್ಕೆಯಾದ ಪ್ರವರ್ಗ ಮತ್ತು ಅದ್ರ ಜೊತೆ ಆಯ್ಕೆಯಾದ ಮೀಸಲಾತಿ ಏನಾರ ಇತ್ತಂದ್ರೆ ಇಲ್ಲಿ ಗ್ರಾಮೀಣ ಅಭ್ಯರ್ಥಿಗಳು ಆಯ್ಕೆ ಆಗ್ಯಾನ್ರಿ, ಗ್ರಾಮೀಣ ಫಿಕ್ಸ್ ಬೇಕಾ ಬೇಕ್ರಿ ಕಡ್ಡಾಯವಾಗಿ. ಜನರಲ್ ಕ್ಯಾಟಗರಿ ಅವ ಯಾವುದೇ ಕಾಸ್ಟ್ ಇನ್ಕಮ್ ಇಲ್ಲ ಅಂದ್ರೂ ನಡೀತದೆ, ಬಟ್ ಇಲ್ಲಿ ಗ್ರಾಮೀಣ ಮಾಧ್ಯಮದಲ್ಲಿ ಆಯ್ಕೆ ಆಗ್ಯಾನಲ್ಲ, ಗ್ರಾಮೀಣ ಅಭ್ಯರ್ಥಿದು ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕ್ರಿ ಒಂದರಿಂದ ಹತ್ತನೇ ಮಟ್ಟ.
ಓಕೆ, ನಿಮ್ಮದು ಕನ್ನಡ ಮಾಧ್ಯಮ ಇತ್ತರ ಕನ್ನಡ ಮಾಧ್ಯಮ ಒಂದರಿಂದ ಹತ್ತರ ಮಟ್ಟ ಇರಬೇಕು. ಪಿ ಡಿ ಪಿ ಇತ್ತಂದ್ರೆ ಅದಕ್ಕೆ ಆರ್ ಡಿ ನಂಬರ್ ಇರ್ಬೇಕು ರೀ. ಮೇಲೆ ಇರ್ತಾರೆ ಈಗ ಆಲ್ಮೋಸ್ಟ್ ಎಲ್ಲ ಎಲ್ಲರಿಗೂ ಐತೆ ಐತಿ. ಎರಡು ಸಾವಿರದ ಹದಿನೇಳರಕ್ಕಿಂತ ಬಿಫೋರ್ ಏನೆಲ್ಲ ತೆಗ್ಸಿದಾರಲ್ಲ, ಎರಡು ಸಾವಿರ ಹದಿನೇಳು ಹತ್ತೊಂಬತ್ತು ಐತ್ರಿ ಆಲ್ಮೋಸ್ಟ್ ಅಲ್ಲಿ ನಿಮ್ದು ಆರ್ ಡಿ ನಂಬರ್ ಐತಲ್ಲ ನೋಡ್ಕೊಂಬಿಡ್ರಿ. ಆರ್ ಡಿ ನಂಬರ್ ಇತ್ತಂದ್ರೆ ಏನೇ ಪ್ರಾಬ್ಲಮ್ ಇರಲ್ಲ. ಆರ್ ಡಿ ನಂಬರ್ ಇಲ್ಲ ಅಂದ್ರೆ ಮತ್ತೆ ಬರ್ಸ್ಕೊಂಬರ್ಬೇಕಾಗ್ತದೆ. ನೀವು ಮಿನ ಮಿನಿ ವಿಧಾನಸೌಧಕ್ಕೆ ಹೋಗಿ ನಿಮ್ಮ ಜಿಲ್ಲೆದಲ್ಲಿ ಇರ್ತೈತಿ, ಹೋಗಿ ಬರ್ಸ್ಕೊಂಬರ್ರಿ. ತೀತಲ್ಲ ಈಗ ಡಾಕ್ಯುಮೆಂಟ್ಸ್ ಏನಂತ ಇನ್ನೊಂದು ಸಾರಿ ನೋಡ್ಕೊಂಬಿಡ್ರಿ. ಆಧಾರ್ ಕಾರ್ಡ್ ರೀ, S S L C marks card, caste income ಇದ್ರೆ ಕಾಸ್ಟ್ ಇನ್ಕಮ್ಮು, ಅದ್ರ ಜೊತೆಗೆ ನಿಮ್ದು ಏನಾದರೂ ಅಂಗವಿಕಲ ಅಭ್ಯರ್ಥಿ ಪಿ ಎಸ್ ಕ್ಯಾಂಡಿಡೇಟ್ ಅದು ಕೂಡ ಹಾಕಬೇಕಾಗ್ತದೆ. ಇನ್ನು ಅದ್ರ ಜೊತೆಗೆ ನಿಮ್ಮದು ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ಪಿ ಡಿ ಪಿ ಇತ್ತಂದ್ರೆ ಇದನ್ನು ಕೂಡ ಹಾಕಬೇಕು. ಮುನ್ನೂರ ಎಪ್ಪತ್ತೊಂದು ಜೆ ಎಚ್ ಕೆ ಪ್ರಮಾಣ ಪತ್ರ ಅದು ಇದ್ದರೆ ಅದನ್ನು ಕೂಡ ಹಾಕಬೇಕಾಗ್ತದೆ. ಅದನ್ನು ಡೇಟ್ ಬಿಟ್ಟಾಗ ನಮ್ಮ ಗ್ರೂಪ್ನಾಗ ಹಾಕ್ತೀವಿ ಪ್ರತಿಯೊಬ್ಬರು ಕೂಡ. ಯಾಕಂದ್ರೆ ಕೌನ್ಸಿಲಿಂಗ್ ಡೇಟ್ ಕೂಡ ಅನೌನ್ಸ್ ಮಾಡ್ತಾರೆ. ಮತ್ತು ಅದ್ರ ಜೊತೆಗೆ ಅಪ್ಲಿಕೇಶನ್ ಫೀಸನ್ನು ಎರಡು ನೂರು ರೂಪಾಯಿ ಏನೋ ಫೀ ಇರ್ತಾರೆ, ಅದನ್ನು ಕೂಡ ತುಂಬಬೇಕಾಗ್ತದೆ. ಅದನ್ನು ಏನರ ಬಿಟ್ರಂದ್ರೆ ಬಿಟ್ಟ ತಕ್ಷಣ ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ ಆಗದೇ ಇರುವ ರೀತಿಯಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಲಿಂಕ್ ಹಾಕಿಬಿಡ್ತೀವಿ ರೀ. ಆದಷ್ಟು ಬೇಗ ನೀವು ಅಪ್ಲಿಕೇಶನ್ ಸರ್ವರ್ ಬ್ಯುಸಿನೂ ಬರಲ್ಲ, ಆರಾಮಾಗಿ ಹಾಕೋಬೋದು ರೀ. ಅದಕ್ಕಾಗಿ ಪ್ರತಿಯೊಬ್ಬರು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ನೋಡಿದ್ರೆ ಇದು ಒಂದೆಲ್ಲ ರಿಸಲ್ಟ್ ಆತ್ರಿ. ಇನ್ನು ಇದ್ರ ಜೊತೆಗೆ ಎಲ್ಲರೂ ಕೂಡ ಕತ್ತೆ ಕೇಳಾಕತ್ತೀರಿ, ಬೆಸ್ಕಾಮ್ದು ಯಾವಾಗ ರೀ, ಹೆಸ್ಕಾಮ್ದು ಯಾವಾಗ, ಅದೇ ರೀತಿ ಮೆಸ್ಕಾಮ್ದು ಯಾವಾಗತ್ತ ಕೇಳಾಕತ್ತಿದ್ರಿ. ಸ್ನೇಹಿತರು ನೋಡ್ರಿ, ಈಗ ಆಲ್ಮೋಸ್ಟ್ ಎಲ್ಲರದು ಕೂಡ ಮೆಡಿಕಲ್ ಮುಗ್ದತ್ರಿ. ಒಬ್ರದ್ದು ಇಬ್ಬರದು ಮೆಡಿಕಲ್ ಉಳ್ದಾವಲ್ಲ ಅಂದ್ರೆ ನಿಮ್ದು ಯಾವುದು ಮೆಡಿಕಲ್ ತೊಗೊಳ್ರಿ. ಪಿ ಎಚ್ ಅಭ್ಯರ್ಥಿದು ಏನು ಮೆಡಿಕಲ್ ಇರುತ್ತೆ ಅವ್ರದ್ದು ಮೆಡಿಕಲ್ ಮುಗಿ ಮಟ್ಟ ನಿಮ್ಮದು ಪ್ರೊಫೆಷ ಪ್ರೊವಿಷನಲ್ ಆಗಿ ಲಿಸ್ಟನ್ನು ಬಿಡ್ಬೇಕಂದ್ರೆ ಒನ್ ರಷ್ಟು ಒನ್ನು ಇವರೆಲ್ಲ ಮೆಡಿಕಲ್ ಪಾಸ್ ಆಗಿದ್ದ ಸರ್ಟಿಫಿಕೇಟ್ ಬೇಕ್ರಿ. ಈಗ ಆಲ್ಮೋಸ್ಟ್ ಎಲ್ಲ ಫೇಕ್ ಡಾಕ್ಯುಮೆಂಟ್ಸ್ ಹಾಕಿ ಏನೇನು ಮೆಡಿಕಲ್ ಬಂದಿರಲ್ಲ ಅಟೆಂಡ್ ಆಗ್ಯಾರ ಒಟ್ಟು ಫೇಲ್ ಆಗ್ಯಾರ ರೀ. ರಿಯಲ್ ಇದ್ದವ್ರು ಮಾತ್ರ ಪಾಸಾಗಿ ಮುಂದಕ್ಕೆ ಹೋಗತ್ತಾರ. ಅಲ್ಲಿ ಫೇಲ್ ಆದ ಕಾರಣಕ್ಕಾಗಿ ಮತ್ತೆ ಒನ್ ರಷ್ಟು ಒನ್ಗೆ ಅವ್ರಿಗೆ ಬಿಟ್ಟಿರ್ತಾರೆ ಲಿಸ್ಟ್. ಕೇವಲ ಅವ್ರಿಗೆ ಅಷ್ಟೇ ಮೆಸೇಜ್ ಹೋಗಿರ್ತೈತಿ, ಅವರಷ್ಟೇ ಫಿಸಿಕಲ್ ಮೆಡಿಕಲ್ನ ಅಟೆಂಡ್ ಮಾಡ್ಬೇಕು ರೀ, ಉಳ್ದವ್ರದ್ದು ಅವಶ್ಯಕತೆ ಇಲ್ಲ. ಕೌನ್ಸಿಲಿಂಗ್ ಹೆಂಗೆ ನಡೀತೈತಿ, ಏನೇನೆಲ್ಲ ಇರುತ್ತೆ, ಏನೇನೆಲ್ಲ ಒಯ್ಬೇಕಂತ ಅದನ್ನು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತೀನಿ. ಆಲ್ರೆಡಿ ಈಗ ಜಾಬಲ್ಲಿ ಏನು ಮಾಡಾಕತ್ತಾರ ಅವ್ರದ್ದು ಕಾಲ್ ರೆಕಾರ್ಡ್ ಆದ್ರೂ ಹಾಕ್ತೀನಿ, ಇಲ್ಲಾಂದ್ರೆ ಅವ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ನ ತಿಳ್ಕೊಂಡು ಆಮೇಲೆ ನಾವು ಆದರೂ ಕೂಡ ಹಾಕ್ತೀವಿ, ತಿಳಿತಲ್ಲ. ಉಳಿದ ಕಂಪ್ನಿದು ಕೂಡ ಇನ್ನೇನೊಂದು ಹದಿನೈದರಿಂದ ಇಪ್ಪತ್ತು ದಿನದ ಒಳಗಡೆ ಬರ್ಬೋದು ರೀ. ಬಂತಂದ್ರೆ ಅದನ್ನು ಕೂಡ ನಮ್ಮ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಹಾಕ್ತೀವಿ ರೀ. ಮೆಸ್ಕಾಮು, ಬೆಸ್ಕಾಮು, ಜೆಸ್ಕಾಮು ಒಂದು ಬಾಯ್ ಒನ್ ಬರ್ತೈತೆ ರೀ. ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಸ್ವಲ್ಪ ಡಿಲೇ ಆಗಾಕತ್ತೈತೆ ರೀ, ಯಾಕಂದ್ರೆ ಅಲ್ಲಿ ಪೋಸ್ಟ್ ಜಾಸ್ತಿ ಅದಾವು, ಅಲ್ಲಿ ಮೆಡಿಕಲಲ್ಲಿ ಫೇಲ್ ಆಗಾಕತ್ತಾರ. ಅವು ಎಲ್ಲ ಕೂಡ ಒನ್ ಬೈ ಒನ್ ಬರ್ತಾರೆ, ಅವನು ಕೂಡ ವಿಡಿಯೋ ಮಾಡಿ ತಿಳಿಸ್ತೀವಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.